ಉಂಭನಿ ತೆರ್ಕೆ ಕೊಟ್ಟು ಪಗೆಯೋಳ್ ಫಲವುಂ ತೆರೆದಿಂದೇ ಸೇವೆಯಂ ಕೊಂಬ ವಿವೇಕಿಯಂತೆ ವಿರಸಾಂ ನಮನೆ ತನುವಿಂಗೆ ಜೋಕೆಯಿಂ ತುಂಬಿ ಜಪಂ ತಪಂ ಪರಮಶಾಸ್ತ್ರ ರಹಸ್ಯದೋಳ್ ಆತ್ಮಕಾರ್ಯಮಂ ಬೆಂಬಿಡದಾವಗಂ ನಗಳ್ವಂಗೆ ಎಣೆಯಾರ್ ಅಪರಾಜಿತೇಶ್ವರ. ಆಹಾ, ಅಪರಾಜಿತೇಶ್ವರ ಶತಕದ ರತ್ನಾಕರ ವೈಭವದ ಈ ಪದ್ಯದಲ್ಲಿ ಹೀಗೆ ಹೇಳಲಾಗಿದೆ. ಹಗೆಗೆ ಅರ್ಥಾತ್ ಹಗೆಗೆ ಊಟಕ್ಕೆ ಹಾಕಿ ಚೆನ್ನಾಗಿ ದುಡಿಸಿಕೊಳ್ಳುವ ವಿವೇಕಿಯಂತೆ ತನ್ನ ದೇಹಕ್ಕೆ ನೀರಸವಾದ ಆಹಾರವನ್ನು ತುಂಬಿ ಜಪ ಮಾಡಬೇಕು, ತಪಸ್ಸು ಮಾಡಬೇಕು. ಶಾಸ್ತ್ರದ ರಹಸ್ಯವನ್ನು ಅರಿತು ಆತ್ಮೋದ್ಧಾರವನ್ನು ಸದಾ ಸಾಧಿಸುವ ಸಾಧಕನಿಗೆ ಸಮನಾರು ಎಂದು ಪ್ರಶ್ನಿಸಿದ್ದಾರೆ. ಎಂತಹ ಮನೋಜ್ಞವಾದಂಥ ಮಾತುಗಳು. ದೇಹ ನಶ್ವರವಾಗಿರ್ತಕ್ಕಂಥದ್ದು. ಈಗ ತಿಂದ ಆಹಾರ ಇನ್ನು ಮೂರು ಗಂಟೆಗೆ ಪಚನವಾಗಿ ಮತ್ತೊಮ್ಮೆ ಬೇಕು ಬೇಕು ಎನ್ನುವ ಎನ್ನುವ ಪರಿಸ್ಥಿತಿ ಈ ದೇಹಕ್ಕೆ. ಆದ್ದರಿಂದ ದೇಹವನ್ನು ತಣಿಸಲು ನಮ್ಮಿಂದ ಸಾಧ್ಯವಾಗದು. ಈ ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡಿಕೊಂಡು ಆ ಶಾಸ್ತ್ರದ ರಹಸ್ಯವನ್ನು ತಿಳಿದುಕೊಂಡು ಆತ್ಮೋದ್ಧಾರ, ಆತ್ಮನ ಅನಂತ ಯಾತ್ರೆಯ ಆ ಪ್ರಜ್ಞೋಸ್ತಿಯನ್ನು ನಾವು ಅನುಸರಿಸುತ್ತಾ ನಾವು ಸಾಧನೆ ಮಾಡಬೇಕು. ಆತ್ಮನ ಯಾ ಆತ್ಮನೇ ನಿಜವಾದ ಸತ್ಯ ಎಂದು ತಿಳಿದು ನಾವು ವಿವೇಕಯುತವಾಗಿ ಬಾಳಬೇಕು ಎಂದು ಹೇಳಿರುವ ರೀತಿ ಮನೋಜ್ಞವಾಗಿರ್ತಕ್ಕಂಥದ್ದು. ನಮಸ್ಕಾರ. ಜೈ ಜಿನೇಂದ್ರ. ನಾಳೆ ಭೇಟಿಯಾಗೋಣ.